ನಾವು ಅಧಿಕಾರಕ್ಕೆ ಬಂದರೆ ನಮ್ಮ ಟಾರ್ಗೆಟ್ ಏನು ಅಂತಂದರೆ ಹಿಂದೂ ಧರ್ಮದಲ್ಲಿ ಬಳಕೆಯಾಗುವ ಶಕ್ತಿ, ಶಕ್ತಿ ಸ್ವರೂಪ, ಜೈ ಶ್ರೀರಾಮ್ ಅಂತ ಹೇಳಿಸಿ ಹೇಳಿಸಿ ಯುವಕರನ್ನ ಹಸಿವಿನಿಂದ ಸಾಯಿಸ್ತಾರೆ ಮೋದಿ ಅಂತ ಹೇಳಿದರು. ಮೋದಿ ನಮ್ಮ ಟಾರ್ಗೆಟ್ ಅಲ್ಲ, ಬಿಜೆಪಿ ಪಕ್ಷ ನಮ್ಮ ಟಾರ್ಗೆಟ್ ಅಲ್ಲ, ನಮ್ಮ ಟಾರ್ಗೆಟು ಹಿಂದೂ ಧರ್ಮದಲ್ಲಿ ಬಳಸುವ ಶಕ್ತಿ ಪದದ ವಿರುದ್ಧ. ಶಕ್ತಿ, ಪಾಕಿಸ್ತಾನ ನಮ್ಮ ಮಿತ್ರ ರಾಷ್ಟ್ರ, ಪಾಕಿಸ್ತಾನ ಬಿ ಜೆ ಪಿಗೆ ಶತ್ರು ರಾಷ್ಟ್ರ ಅಂತ ಹೇಳಿದವರು ಯಾರು? ನೂರ ಹತ್ತು ಕೋಟಿ ಹಿಂದೂಗಳನ್ನು, ಅವರ ಧರ್ಮವನ್ನು, ಅವರ ನಂಬಿಕೆಯನ್ನು, ಅವರ ಧಾರ್ಮಿಕ ಹಕ್ಕನ್ನು ಸಂಪೂರ್ಣವಾಗಿ ಹಾಗಾದರೆ ಇವರು ಆಡಳಿತಕ್ಕೆ ಬಂದರೆ ನಿರ್ನಾಮ ಮಾಡ್ತಾರಾ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕಳೆದ ಎರಡು ದಿನಗಳಿಂದ ಮೋದಿಯವರು ತೆಲುಗು ದೇಶಮಲ್ಲೂ ಮತ್ತು ಶಿವಮೊಗ್ಗದಲ್ಲೂ ಸಾರ್ವಜನಿಕರನ್ನು ಉದ್ದೇಶಿಸಿ ಚುನಾವಣಾ ಭಾಷಣ ಮಾಡುವಾಗ ಒಂದು ಬಹಳ ಮುಖ್ಯವಾದಂಥ ಒಂದು ವಿಷಯದ ಮೇಲೆ ನಿರಂತರವಾದಂಥ ದಾಳಿಯನ್ನು ಮಾಡಿದ್ದಾರೆ. ಇಂಡಿ ಕೂಟ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಗೆ ತನ್ನ ಒಟ್ಟು ಉದ್ದೇಶದ ಒಂದು ನೀಲನಕಾಶೆಯನ್ನು ಮತ್ತು ನನ್ನ ಇಡೀ ಇಂಡಿ ಕೂಟದ ಆಶಯ ಏನು ಅನ್ನೋದರ ಟ್ರಂಪ್ ಕಾರ್ಡನ್ನು ಬಿಡುಗಡೆ ಮಾಡಿದೆ. ಮುಂಬೈನ ಶಿವಾಜಿ ಪಾರ್ಕಿನಲ್ಲಿ ಭಾರತ್ ನ್ಯಾಯ ಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ರಾಹುಲ್ ಗಾಂಧಿಯವರು ನಮ್ಮ ಹೋರಾಟ ಮತ್ತು ನಮ್ಮ ಅಂತಿಮ ಗುರಿ ಯಾವುದು ಅನ್ನೋದನ್ನು ಒಂದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೋದಿ ನಮ್ಮ ಟಾರ್ಗೆಟ್ ಅಲ್ಲ, ಬಿ ಜೆ ಪಿ ಪಕ್ಷ ನಮ್ಮ ಟಾರ್ಗೆಟ್ ಅಲ್ಲ, ನಮ್ಮ ಟಾರ್ಗೆಟು ಹಿಂದೂ ಧರ್ಮದಲ್ಲಿ ಬಳಸುವ ಶಕ್ತಿ ಪದದ ವಿರುದ್ಧ, ಶಕ್ತಿ ಅನ್ನುವಂಥ ಒಂದು ಸಂಸ್ಕೃತಿಯ ವಿರುದ್ಧ, ಶಕ್ತಿ ಅನ್ನುವುದರ ವಿರುದ್ಧ ಅನ್ನುವ ಶಬ್ದವನ್ನು ಬಳಸಿದ್ದಾರೆ. ಅದರ ಮೇಲೆ ಮೋದಿಯವರು ನಿರಂತರವಾಗಿ ಕಳೆದ ಎರಡು ದಿನದಿಂದ ದಾಳಿ ಮಾಡ್ತಾ ಬಂದಿದ್ದಾರೆ. ಶಕ್ತಿ ಅನ್ನಂದ್ರೆ ಏನು? ಭಾರತೀಯ ಒಟ್ಟು ಪರಂಪರೆಯಲ್ಲಿ ಶಕ್ತಿಪೀಠ, ಶಕ್ತಿ ಸ್ವರೂಪ, ಸಮ್ಯಕ್ ಶಕ್ತಿ, ನಮ್ಮ ಶಕ್ತಿಯ ಸ್ವರೂಪದ ಚಹರೆ ಏನು? ನಮ್ಮ ಮಾತೆ, ನಮ್ಮ ಸಹೋದರಿ, ನಮ್ಮ ಮಗಳು, ಅಂದರೆ ನಾರಿ ಶಕ್ತಿ ನಮ್ಮ ಶಕ್ತಿ ಸ್ವರೂಪ. ಶಕ್ತಿ ಸ್ವರೂಪವೇ ಸನಾತನ ಸಂಸ್ಕೃತಿಯ ಮೂಲಭೂತವಾದಂಥ ನೆಲೆ. ಹಾಗಾದರೆ ಶಕ್ತಿ ಸ್ವರೂಪವನ್ನು ವಿರೋಧಿಸುವ, ಅದನ್ನು ಮುಗಿಸುವ ಅಥವಾ ಅದೇ ನಮ್ಮ ಅಂತಿಮ ಗುರಿ ಅಂತ ಘೋಷಿಸಿದ ಇಂಡಿ ಕೂಟದ ಒಟ್ಟು ಆಶಯ ಏನು? ಭಾರತ ಮಾತೆ. ಭಾರತವನ್ನು ಮಾತೆ ಅಂತ ಕರೀಲಿಕ್ಕೂ ಅವರು ಒಪ್ಪುತ್ತಾ ಇರಲಿಲ್ಲ, ಒಪ್ಪುವುದಿಲ್ಲ. ಹಾಗಾದರೆ ಭಾರತ ಮಾತೆ ಅನ್ನುವ ಶಕ್ತಿಯ ವಿರುದ್ಧ ಇಂಡಿ ಕೂಟದ ಪ್ರಹಾರ. ಇವರು ಅಧಿಕಾರಕ್ಕೆ ಬಂದರೆ ಹಾಗಾದರೆ ಏನು ಮಾಡ್ತಾರೆ ಅನ್ನುವುದರ ದಿಕ್ಸೂಚಿ ಇದು, ಸೂಚನೆ. ಇದು ಇವರ ಟ್ರಂಪ್ ಕಾರ್ಡ್, ಇದು ಇವರ ಘೋಷವಾಕ್ಯ, ನೀಲ ನಕಾಶೆ. ನಾವು ಅಧಿಕಾರಕ್ಕೆ ಬಂದರೆ ನಮ್ಮ ಟಾರ್ಗೆಟ್ ಏನು ಅಂತಂದರೆ ಹಿಂದೂ ಧರ್ಮದಲ್ಲಿ ಬಳಕೆಯಾಗುವ ಶಕ್ತಿ, ಶಕ್ತಿ ಸ್ವರೂಪ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿ ಏನು ಹೇಳಿದರು ಅನ್ನೋದನ್ನು ನಿಮಗೆ ಈಗ ತೋರಿಸ್ತೇವೆ ನೋಡಿ.
हम शक्ति से लड़ रहे हैं, एक शक्ति से लड़ रहे हैं। अब सवाल उठता है, वो शक्ति क्या है? जैसे किसी ने यहां कहा, राजा की आत्मा ईवीएम में है। सही है, सही है, राजा की आत्मा ईवीएम में है, हिंदुस्तान की हर संस्था में है, ईडी में है, सीबीआई में है, इनकम टैक्स डिपार्टमेंट में है। एक वरिष्ठ नेता, नाम नहीं लेना चाहता हूं, इसी प्रदेश के एक वरिष्ठ नेता कांग्रेस पार्टी को छोड़ते हैं और रो के कहते हैं, मेरी मां से रो के कहते हैं कि सोनिया जी मुझे शर्म आ रही है, मेरे में इन लोगों से, इस शक्ति से डरने लड़ने की हिम्मत नहीं है, मैं जेल नहीं जाना चाहता हूं। और ये एक नहीं है, ऐसे हजारों लोग डराए गए हैं। क्या आप सोचते हो शिवसेना के लोग, एनसी के लोग ऐसे ही चले गए? नहीं, जिस शक्ति की मैं बात कर रहा हूं, उन्होंने उनका गला पकड़कर उनको बीजेपी को ओर किया है और वो सब डर के गए हैं।
ನೋಡಿದ್ರಲ್ಲ, ಅದು ಎಂಥ ಧಾರ್ಷ್ಟ್ಯ ಅಂತಂದರೆ, ಶಿವಾಜಿ ಪಾರ್ಕು, ಶಿವಾಜಿ ಯಾರು, ಶಿವಾಜಿಯ ಇಡೀ ಚರಿತ್ರೆ ಏನು, ಶಿವಾಜಿಯ ಇಡೀ ಶ ಆತ್ಮಶಕ್ತಿಯ ಸ್ವರೂಪ ಯಾವುದು? ಮಾತೆಯ ಶಕ್ತಿ, ಶಕ್ತಿ ಸ್ವರೂಪ. ಆ ಶಕ್ತಿ ಸ್ವರೂಪದಿಂದಲೇ ಇಡೀಯದಾದಂಥ ಭಾರತವನ್ನು, ಭಾರತ ಮಾತೆಯನ್ನು ರಕ್ಷಿಸಿದ ಧೀರ ವೀರ ಯೋಧ. ಅವರ ಹೆಸರಿನ ಪಾರ್ಕಿನಲ್ಲಿ ಭಾರತ ಮಾತೆಯನ್ನ, ಭಾರತ ಮಾತೆಯ ಶಕ್ತಿ ಸ್ವರೂಪವನ್ನು, ಈ ದೇಶದ ಮಹಿಳೆಯರನ್ನ ಅಪಮಾನಿಸುತ್ತಿದ್ದ ಹಾಗಾದರೆ ರಾಹುಲ್ ಗಾಂಧಿ. ಅದಕ್ಕೆ ಮತ್ತೆ ಮುಂದುವರಿತಾ ಹೇಳ್ತಾರೆ, ಶಕ್ತಿ ಅಂದರೆ ಏನು? ಅದಕ್ಕೆ ಬೇರೆ ಬೇರೆಯಾದಂಥ ಈಗಿನ ಇ ಡಿ, I T, ಅದು ಇದು ಅಂತ ಹೇಳಿ ಅದಕ್ಕೆ ಮತ್ತೆ ಸಮಜಾಯಿಷಿಯನ್ನು ಕೊಡ್ತಾರೆ. ಆದರೆ ಅವರು ಪ್ರಥಮವಾಗಿ ಹೇಳಿದ್ದೇನು, ನಮ್ಮ ಇಡೀಯದಾದಂಥ ಹೋರಾಟ ಮತ್ತು ಟಾರ್ಗೆಟು ಮೋದಿ ಅಲ್ಲ, ಬಿ ಜೆ ಪಿ ಅಲ್ಲ, ಹಿಂದೂ ಧರ್ಮದಲ್ಲಿ ಬಳಕೆಯಾಗುವ ಶಕ್ತಿ, ಆ ಶಕ್ತಿಯ ವಿರುದ್ಧ. ಅದರ ಅರ್ಥ ಏನು? ಈ ಮಾತನ್ನ ಇಟ್ಕೊಂಡು ಮೋದಿಯವರು ನಡೆಸ್ತಾ ಇರುವಂಥ ದಾಳಿಯನ್ನ ಕಾಂಗ್ರೆಸ್ಸು ಪ್ರತಿಭಟಿಸಿದೆ, ಪ್ರತಿಕ್ರಿಯಿಸಿದೆ, ಎಲ್ಲ ಮಾಡಿದೆ. ಆದರೆ ನೀವು ಯಾರು, ಏನು, ನಿಮ್ಮ ಅಜೆಂಡಾ ಏನು ಅನ್ನೋದಕ್ಕೆ ಕೇವಲ ಈ ಶಕ್ತಿಯ ವಿರುದ್ಧ ನಮ್ಮ ಹೋರಾಟ, ಚಳವಳ, ಆ ಶಕ್ತಿಯನ್ನು ನಿರ್ವೀರ್ಯಗೊಳಿಸುವುದೇ ನಮ್ಮ ಉದ್ದೇಶ ಅಂತ ರಾಹುಲ್ ಗಾಂಧಿ ಹೇಳಿದ್ದು ಒಂದು ರೀತಿಯ ಪದವಾಕ್ಯ, ಅದು ಸಂಕೇತ. ಅದಕ್ಕೂ ಮೊದಲು ಇಡೀಯದಾದಂಥ ಒಂದು ಅವಲೋಕನ ಮಾಡಬೇಕಾದಂಥ ತುರ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾದರೆ ಇವರ ಇಡೀಯದಾದಂಥ ಕಾಂಗ್ರೆಸ್ಸು ಮತ್ತು ಇಂಡಿ ಕೂಟದ ಸದಸ್ಯರು ಈ ಇಂಡಿ ಕೂಟ ಆದ ನಂತರದ ಒಟ್ಟು ಬೆಳವಣಿಗೆಯಲ್ಲಿ ಯಾವ್ಯಾವ ರೀತಿ ವರ್ತಿಸಿದರು, ಅದಕ್ಕೆ ಸಂಪೂರ್ಣವಾಗಿ ಸಮಾರೋಪದಲ್ಲಿ ಒಂದು ಸಂಚಯ ವಾಕ್ಯವನ್ನ, ಸಂಚಿತ ಒಂದು ಟ್ರೇಡ್ ಮಾರ್ಕನ್ನು, ಸಂಚಿತ ಒಂದು ನೀಲನಕ್ಷೆಯನ್ನ, ತಮ್ಮ ಅಜೆಂಡವನ್ನ ಸಂಪೂರ್ಣವಾಗಿ ದೇಶವಾಸಿಗಳ ಎದುರು ಹಾಗಾದರೆ ನಿರೂಪಿಸಿದರೆ, ಘೋಷಿಸಿದರೆ ರಾಹುಲ್ ಗಾಂಧಿ ಅನ್ನುವ ಪ್ರಶ್ನೆಯನ್ನ ಈಗ ಕೇಳಬೇಕಾಗತ್ತೆ.
ಯಾಕೆ ಅಂತಂದರೆ ರಾಮಕೃಷ್ಣ ದೇವರಲ್ಲ, ರಾಮಾಯಣ ಕಟ್ಟುಕತೆ, ಅದೊಂದು ಫಿಕ್ಷನ್, ರಾಮ ಸೇತು ಕಟ್ಟುಕತೆ, ಅದಕ್ಕೆ ಆರ್ಗ ಆರ್ಕಿಯಾಲಜಿಕಲ್ ಎವಿಡೆನ್ಸ್ ಇದ್ದರೂ ಕೂಡ ಈ ಮಾತನ್ನು ಹೇಳುವ ಧಾರ್ಷ್ಟ್ಯವನ್ನು ತೋರ್ತಾರೆ. ಆಮೇಲೆ ಹನುಮನನ್ನ ಕಪಿ ಅಂತ ವ್ಯಂಗ್ಯ ಮಾಡ್ತಾರೆ. ಟೆಂಟಿನಲ್ಲಿರುವಂಥ ಗೊಂಬೆಗೆ ಯಾವುದೇ ರೀತಿಯಲ್ಲೂ ಒಂದು ಶಕ್ತಿ ಇರಲಿಲ್ಲ, ನಮಗೆ ಆ ಸಂವೇದನೆ ಆಗಲಿಲ್ಲ ಅಂತ ಹೇಳ್ತಾರೆ. ಕಲ್ಲು ರಾಮನಿಗೆ ಏನು ಶಕ್ತಿ ಇದೆ ಅಂತ ಕೇಳ್ತಾರೆ. ರಾಮ ಮಂದಿರದ ಕಟ್ಟೋಣವನ್ನು ಸಂಪೂರ್ಣವಾಗಿ ವಿರೋಧಿಸ್ತಾರೆ. ರಾಮಲಲ್ಲಾನ ಐನೂರು ವರ್ಷಗಳ ಐನೂರ ಇಪ್ಪತ್ತು ವರ್ಷಗಳ ಈ ದೇಶದ ಮೂಲ ಈ ಬಹುಸಂಖ್ಯಾತರ ಹಿಂದೂ ಧರ್ಮೀಯರ ಹೋರಾಟದ ಸಂಘರ್ಷದ ಫಲವಾಗಿ ಕೊನೆಗೂ ಸುಪ್ರೀಂ ಕೋರ್ಟಿನ ಆಣತಿಯ ಮೇರೆಗೆ, ತೀರ್ಪಿನ ಮೇರೆಗೆ ವಿದ್ಯುಕ್ತವಾಗಿ ಕಟ್ಟಲ್ಪಟ್ಟಂಥ ಮತ್ತು ಅಲ್ಲಿ ಪ್ರತಿಷ್ಠಾಪಿಸಲು ಹೊರಟಂಥ ರಾಮಲಲ್ಲಾನ ಇಡೀ ರಾಮ ಮಂದಿರವನ್ನು, ಅದರ ಅಸ್ತಿತ್ವವನ್ನು, ಭಕ್ತಿಯನ್ನು, ಆಚರಣೆಯನ್ನು, ಆಚರಣಾ ಸಂಸ್ಕೃತಿಯನ್ನು ಸಂಪೂರ್ಣವಾಗಿ ವಿರೋಧಿಸ್ತದೆ ಈ ಇಂಡಿ ಕೂಟ ವಿರೋಧಿಸಿದ್ದಾರೆ. ಜೈ ಶ್ರೀರಾಮ್ ಅಂತ ಹೇಳಿಸಿ ಹೇಳಿಸಿ ಯುವಕರನ್ನ ಹಸಿವಿನಿಂದ ಸಾಯಿಸ್ತಾರೆ ಮೋದಿ ಅಂತ ಹೇಳಿದರು ಇದೇ ರಾಹುಲ್ ಗಾಂಧಿ. ರಾಮನ ಮೇಲೆ, ಕೃಷ್ಣನ ಮೇಲೆ, ನಮ್ಮ ನಂಬಿಕೆಯ ಮೇಲೆ, ನಮ್ಮ ಸನಾತನ ಧರ್ಮದ ಮೇಲೆ, ನಮ್ಮ ಶಕ್ತಿಪೀಠಗಳ ಮೇಲೆ, ನಮ್ಮ ಭಾರತ ಮಾತೆ ಅನ್ನುವ ಘೋಷವಾಕ್ಯದ ಮೇಲೆ ಸಂಪೂರ್ಣವಾಗಿ ಪ್ರಹಾರ ಮಾಡ್ತಾ ಬಂದಿದ್ದಾರೆ ಇವರು. ಭಾರತ ಒಂದು ದೇಶವೇ ಅಲ್ಲ, ಅದೊಂದು ಉಪಖಂಡ. ಭಾರತ ದೇಶಕ್ಕೆ ದೇಶ ಅಂತ ಕರೆಬೇಕಾದ್ರೆ ಅದಕ್ಕೊಂದು ಸಂಸ್ಕೃತಿ ಇರಬೇಕು, ಅದು ಇಲ್ಲವೇ ಇಲ್ಲ ಅಂತ ಹೇಳಿದಂಥವ್ರು ಇವರು. ಇತ್ತೀಚೆಗೆ ಸನಾತನ ಸಂಸ್ಕೃತಿ ಸಂಸ್ಕೃತಿ ಅಲ್ವೇ, ಸನಾತನ ಧರ್ಮ ಡೆಂಗ್ಯೂ ಕಾಲರ ಅದನ್ನು ನಿರ್ನಾಮ ಮಾಡಬೇಕು ಅಂತ ಹೇಳಿದರು. ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಅದಕ್ಕೆ ಸರಿಯಾಗಿ ಜಾಡಿಸಿಕೊಂಡ್ರು. ಆದರೆ ಇವರ ಅಜೆಂಡಾ ಏನು, ಇವರು ಮಾಡಲಿಕ್ಕೆ ಹೊರಟಂಥ ಕೆಲಸ ಏನು ಅನ್ನೋದಕ್ಕೆ ನಿಮಗೆ ಇವರು ಎಲ್ಲ ವರ್ತಿಸಿದ ಇದನ್ನು ಮತ್ತೆ ನಿಮಗೆ ನೆನಪಿಗೆ ನಾನು ತರ್ತಾ ಇದ್ದೇನೆ. ಯಾಕೆಂತಂದರೆ ಕೇವಲ ಶಕ್ತಿಯ ವಿರುದ್ಧ ನಮ್ಮ ಚಳವಳ, ಏನಿದ್ರ ಅರ್ಥ? ಏನಿದ್ರ ಅರ್ಥ? ನೆಲವನ್ನು, ಭೂಮಿಯನ್ನು ತಾಯಿ ಅಂತ ಕರಿತೇವೆ, ಅದು ಮಾತೃಶಕ್ತಿ. ಭಾರತ ಮಾತೆ ನಮಗೆ ಮಾತೃ ಸಮಾನ, ಅದು ನಮ್ಮ ಶಕ್ತಿ ಸ್ವರೂಪಿ. ನದಿ ನಮ್ಮ ಶಕ್ತಿ ಸ್ವರೂಪಿ. ಪಂಚಭೂತಗಳು ನಮ್ಮ ಶಕ್ತಿ ಸಂಚಯದ ಸ್ವರೂಪ. ಇದೇ ನಾವು ಚಂದ್ರಯಾನಕ್ಕೆ ಹೋದಾಗ, ಅಲ್ಲಿ ಯಶಸ್ವಿಯಾದಾಗ, ನೌಕೆ ಇಳಿದ ಸ್ಥಳಕ್ಕೆ ಶಿವಶಕ್ತಿ ಅಂತ ಇಟ್ಟಾಗ ಮೊದಲು ವಿರೋಧಿಸಿದವರು ಯಾರು? ಇದೇ ಕಾಂಗ್ರೆಸ್ಸು ಮತ್ತು ಇಂಡಿ ಕೂಟ.
ಅದರ ಜೊತೆಗೆ ಮೊನ್ನೆ ಮೊನ್ನೆ ಇಸ್ರೋದಲ್ಲಿ ಇಸ್ರೋದ ಇಡೀ ಪೋಸ್ಟರ್ನಲ್ಲಿ ಚೈನಾದ ಧ್ವಜವನ್ನು ಹಾಕಿದ್ದು ಯಾರು? ಇದೇ ಇಂಡಿ ಕೂಟದ ಸದಸ್ಯರು. ಆಮೇಲೆ ನಮ್ಮ ಶಕ್ತಿ ಸೌಧ ವಿಧಾನಸಭೆ ಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದವರನ್ನು ರಕ್ಷಿಸಲಿಕ್ಕೆ ಹೊರಟವರು ಯಾರು? ಇದೇ ಇಂಡಿ ಕೂಟದವರು. ಅದರ ಜೊತೆಗೆ ಕರ್ನಾಟಕದಲ್ಲಿ ತುಷ್ಟೀಕರಣ ರಾಜಕಾರಣದ ಬಗ್ಗೆ ನಿಮಗೆ ಹೇಳಬೇಕಾಗಿಲ್ಲ. ಇತ್ತೀಚೆಗೆ ಹನುಮಾನ್ ಚಾಲೀಸವನ್ನು ಹಾಕಿದ ಒಬ್ಬ ಯುವಕನನ್ನ ಹಾಡೇ ಹಗಲು ನಾಲ್ಕು ಜನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದರು. ಅವರ ಮೇಲೆ ತಕ್ಷಣ ಕೇಸ್ ಹಾಕುವ ಕೆಲಸವನ್ನು ಮಾಡಿಲ್ಲ, ತಕ್ಷಣ ಅವರನ್ನು ಬಂಧಿಸುವ ಕೆಲಸ ಮಾಡಿಲ್ಲ. ಒಬ್ಬನನ್ನು ನಾಮಕಾವಸ್ಥೆ ಬಂಧಿಸಿರು, ಮೂರು ಜನರ ಮತ್ತೆ ಅವರನ್ನು ಬಂಧಿಸಿಲ್ಲ. ಅದೇ D J Halli, K G Halli, Hubballi, Ragigudda, Shivamogga, ಆಮೇಲೆ ಇಡೀಯದಾಗಿ ಬಳ್ಳಾರಿಯಲ್ಲಿ ಮನುಷ್ಯನಿಗಿಂತ ಎತ್ತರದ ಖಡ್ಗವನ್ನು ಸಾರ್ವಜನಿಕ ಬೀದಿಯಲ್ಲಿ ಹೆಬ್ಬಾಗಿಲಿನಲ್ಲಿ ತೂಗುಬಿಟ್ಟಾಗಲೂ, ಇಡೀ ಬೀದಿಯಲ್ಲಿ ಕತ್ತಿಯನ್ನು ಜಳಪಿಸಿ ಹೊರಟಾಗಲೂ ಅವರನ್ನು ಬಂಧಿಸುವ ಕೆಲಸ ಆಗಿಲ್ಲ. ಭಯೋತ್ಪಾದಕ ಚಟುವಟಿಕೆಯಲ್ಲಿ ತೊಡಗಿಕೊಂಡು ಅವರು ಹಲ್ಲೆಗೆ ಒಳಗಾದವರಿಗೆ ಸರ್ಕಾರದ ನಮ್ಮ ತೆರಿಗೆ ಹಣದಿಂದ ಅವರಿಗೆ ಪರಿಹಾರ ಧನವನ್ನು ಕೊಡಲಾಗ್ತದೆ. ಅದೇ ಇಲ್ಲಿ ರಾಮ ಈ ಹನುಮಾನ್ ಚಾಲೀಸ ಹಾಕಿದ ಹುಡುಗನ ಮೇಲೆ ಹಲ್ಲೆ ಆದಾಗ ಅವನನ್ನು ಕೇಳುವ ಗತಿಗೋತ್ರ ಇರಲಿಲ್ಲ. ಏನನ್ನ ಸೂಚಿಸ್ತದೆ ಇದು? ನಾನು ಮುಸ್ಲಿಮನಾಗಿ ಹುಟ್ಟಬೇಕಿತ್ತು, ಸಿದ್ದರಾಮಯ್ಯನವರ ಘೋಷವಾಕ್ಯ. ಇದೆಲ್ಲವನ್ನ ನೀವು ನೋಡ್ತಾ ಹೋದರೆ ತ್ರೀ ಸೆವೆಂಟಿಯನ್ನು ಅಬ್ರಿಗೇಟ್ ಮಾಡಿದಾಗ ಕುಣಿದಾಡಿದ್ಯಾರು? ನೈಂಟೀಸಲ್ಲಿ ಕಾಶ್ಮೀರದಲ್ಲಿ ಪಂಡಿತರ ಮಾರಣ ಹೋಮ ಆದದ್ದನ್ನು ಅಂಥದ್ದೊಂದು ಘಟನೆ ನಡೆದೇ ಇಲ್ಲ ಅಂತ ಸಾಬೀತು ಮಾಡಲಿಕ್ಕೆ ಹೊರಟವರು ಯಾರು? ಇದೇ ಇಂಡಿ ಕೂಟದವರು, ಕಾಂಗ್ರೆಸ್ಸಿಗರು. ಯು ಕೆ ಮತ್ತು ಅಮೆರಿಕಕ್ಕೆ ಆಹ್ವಾನಿಸಿದವರು ಯಾರು? ರಾಹುಲ್ ಗಾಂಧಿಯನ್ನ. ಭಾರತಕ್ಕೆ ಬೇಕಾದಂಥ ನಂಬರ್ ಒನ್ ಭಯೋತ್ಪಾದಕರು, ತಲೆಮರೆಸಿಕೊಂಡವರು, ಅವರ ಸಂಘಟನೆ. ಇದರ ಅರ್ಥ ಏನು? ದೆಹಲಿಯಲ್ಲಿ ರೈತ ಚಳವಳಿ ನಡೀತು, ಖಲಿಸ್ತಾನಿಗಳು ಭಯೋತ್ಪಾದಕರು ಇದ್ರು ಅನ್ನೋದಕ್ಕೆ ಈಗ ಪ್ರೂಫ್ ಆಗ್ತಾ ಇದೆ. ಅವರು ಪಾಸ್ಪೋರ್ಟ್ ಎಲ್ಲ ಚೆಕ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ, ಅದರ ಮೂಲಕ ಹಾಡೆ ಹಗಲು ಆದರೂ ಸಾಬೀತಾಗ್ತಾ ಇದೆ. ಅದಕ್ಕೆ ಬೆಂಬಲವನ್ನು ಸೂಚಿಸಿದವರು ಯಾರು? ಪಾಕಿಸ್ತಾನ ನಮ್ಮ ಮಿತ್ರ ರಾಷ್ಟ್ರ, ಪಾಕಿಸ್ತಾನ ಬಿ ಜೆ ಪಿಗೆ ಶತ್ರು ರಾಷ್ಟ್ರ ಅಂತ ಹೇಳಿದವರು ಯಾರು?
ಸಿ ಎ ಅನ್ನು ವಿರೋಧಿಸುವವರು ಯಾರು? ಭಾರತದ ಪೌರತ್ವವನ್ನು ನಿಕ್ಕಿ ನಿಗದಿಗೊಳಿಸಲಿಕ್ಕೆ ಹೊರಟಂಥದ್ದು. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತೊಂದರ ಹಿಂದಿನಿಂದ ಯಾರ್ಯಾರು ಬಂದಿದ್ದಾರೋ ಅವರ ಅಧಿಕೃತ ದಾಖಲೆಯನ್ನು ಕೊಟ್ಟರೆ ಅವರಿಗೆ ಅಧಿಕೃತ ಪೌರತ್ವವನ್ನು ಕೊಡ್ತೇವೆ. ಅದೇ ನುಸುಳಿ ಬಂದ ಮುಸ್ಲಿಮರಿಗೆ ಪೌರತ್ವ ಇಲ್ಲ, ಭಾರತೀಯ ಮುಸ್ಲಿಮರಿಗೆ ಯಾವ ಸಮಸ್ಯೆಯೂ ಇಲ್ಲ. ಇಷ್ಟು ಸ್ಪಷ್ಟತೆ ಇದ್ದರು ಅದನ್ನು ಮುಸ್ಲಿಂ ವಿರೋಧಿ ಅಂತ ಬಣ್ಣವನ್ನು ಕಟ್ಟಿ ಸಿ ಎಯನ್ನು ವಿರೋಧಿಸುವವರು ಯಾಕರು? ಯಾಕೆ ಅಂತಂದರೆ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಬಾಂಗ್ಲಾ ಮತ್ತು ಅಲ್ಲಿ ಪಾಕಿಸ್ತಾನ, ಈ ನಮ್ಮ ನೆರೆ ರಾಷ್ಟ್ರಗಳಿಂದೆಲ್ಲ ನುಸುಳಿ ಬರುವ ಮುಸ್ಲಿಮರನ್ನು ಅವರಿಗೆ ಭ್ರಷ್ಟಾಚಾರದ ಮೂಲಕ, ದುಡ್ಡಿನ ಮೂಲಕ, ಆಧಾರ್ ಕಾರ್ಡು ಇದನ್ನೆಲ್ಲ ಕೊಟ್ಟು ಅವರ ಹತ್ರ ಮತ ಒತ್ತಿಸಿಕೊಳ್ಳುವಂಥ ಪಡಪೋಷಿ ರಾಜಕಾರಣಕ್ಕೆ, ದೇಶದ್ರೋಹಿ ರಾಜಕಾರಣಕ್ಕೆ ನಿಮಗೆ ತೊಂದರೆ ಆಗತ್ತೆ. ಇಂಥ ಮನೋಭಾವದ ವ್ಯಕ್ತಿಗಳಿಂದ ಇವತ್ತು ನಮ್ಮ ಚಳುವಳ ಶಕ್ತಿಯ ವಿರುದ್ಧ. ಅದಕ್ಕೆ ಮೋದಿಯವರು ಯಾವ ರೀತಿ ಮಾತಾಡಿದರು ಅನ್ನೋದನ್ನು ನೋಡಿ.
क्या भारत की धरती पर कोई शक्ति के विनाश की बात कर सकता है क्या? क्या शक्ति का विनाश हमें मंजूर है? हम सब शक्ति की आराधना करते हैं कि नहीं करते हैं? पूरा हिंदुस्तान शक्ति की आराधना करता है कि नहीं करता है? अरे हमने तो चंद्रयान की सफलता को भी किसको समर्पित किया? चंद्रयान की सफलता को भी, जहां चंद्रयान ने लैंड किया, हमने उस सफलता को भी शिव शक्ति नाम देकर के शिव शक्ति को समर्पित किया है। और ये लोग शक्ति के विनाश का बिगुल फूंक रहे हैं। माताएं बहनें, शक्ति स्वरूपा आप है। क्या ऐसे लोगों को शक्ति का विनाश करने के मौका देंगे क्या? मौका देंगे क्या? शक्ति का विनाश करने वालों का विनाश होना चाहिए कि नहीं होना चाहिए? शक्ति स्वरूपा माताओं की रक्षा होनी चाहिए कि नहीं होनी चाहिए? शक्ति के संस्कार की रक्षा होनी चाहिए कि नहीं होनी चाहिए? और इसलिए भाइयों बहनों, इंडी अलायंस ने कल अपनी घोषणा जाहिर कर दी है। घोषणा पत्र उनका जाहिर हो गया है। और इसलिए लड़ाई एक तरफ शक्ति के विनाश के लोग करने वाले लोग हैं, दूसरी तरफ शक्ति की पूजा करने वाले लोग हैं।
मुकाबला चार जून को हो जाएगा। कौन शक्ति का विनाश कर सकता है और कौन शक्ति के आशीर्वाद प्राप्त कर सकता है, इसका मुकाबला चार जून को हो जाएगा। मेरे लिए हर मां शक्ति का रूप है, हर बेटी शक्ति का रूप है। और मेरी इन माताओं बहनों की तरफ से, माताओं बहनों, आपको मैं शक्ति के रूप में पूजा करता हूं। मैं भारत मां का पुजारी हूं।
ಮೋದಿಯವರ ಮಾತು ಚುನಾವಣೆಯ ಸಂದರ್ಭದಲ್ಲಿ ಇದನ್ನು ಅತಿಯಾಗಿ ಎತ್ತಿಕೊಂಡು ಜನರನ್ನು ಉದ್ರೇಕಿಸುವ ಅಥವಾ ಅದನ್ನು ಸಂಮೋಹನಗೊಳಿಸುವ ಒಂದು ಚಾಕಚಕ್ಯತೆ ಇತ್ಯಾದಿ ಕಾಂಗ್ರೆಸ್ಸಿನ ಏನು ಪ್ರತಿಕ್ರಿಯೆ ಇದೆ, ಇಂಥ ಪ್ರತಿಕ್ರಿಯೆ ಮಧ್ಯೆಯೂ ಇವತ್ತು ದೇಶವಾಸಿಗಳು ಇವರ ಈ ಸಾಂಕೇತಿಕ ಸಂಕೇತ ಭಾಷೆಯನ್ನು ಅರ್ಥ ಮಾಡ್ಕೋಬೇಕಾದಂಥ ತುರ್ತಿದೆ. ಹಿಂದೂ ಧರ್ಮದಲ್ಲಿ ಬಳಸುವ ಶಕ್ತಿಯ ವಿರುದ್ಧ ನಮ್ಮ ಹೋರಾಟ, ಶಕ್ತಿ ನಮ್ಮ ಟಾರ್ಗೆಟು ಅಂತ ರಾಹುಲ್ ಗಾಂಧಿ ಹೇಳಿದ್ದರ ಕಾರಣ ಏನು ಅಂತಂದರೆ, ಈಗ ನಾನಿಲ್ಲೆಲ್ಲ ಹೇಳಿದ್ದನ್ನು ಕ್ರೋಢೀಕರಿಸಿ ನೋಡಿದಾಗ, ಧ್ರುವೀಕರಿಸಿ ನೋಡಿದಾಗ, ಒಟ್ಟಾಗಿ ಅದನ್ನು ವಿಶ್ಲೇಷಣೆಗೆ ಒಳಪಡಿಸಿದಾಗ ಇವರು ಭಾರತ ಮಾತೆಯ ವಿರೋಧಿಗಳು, ಭಾರತದ ಕಾಯಕ ಭೂಮಿ ನೆಲದ ವಿರೋಧಿಗಳು, ಹಿಂದೂ ಧರ್ಮದ ಗ್ರಂಥ ವಿರೋಧಿಗಳು, ಹಿಂದೂ ಧರ್ಮದ ಎರಡು ಚಕ್ಷುಗಳು ರಾಮ ಮತ್ತು ಕೃಷ್ಣ ಅದರ ವಿರೋಧಿಗಳು, ಸನಾತನ ಧರ್ಮದ ವಿರೋಧಿಗಳು, ನಿಂತಲ್ಲಿ ಕುಂತಲ್ಲಿ ನಮ್ಮ ಆಚರಣಾ ಸಂಸ್ಕೃತಿಯನ್ನು ಸಂಪೂರ್ಣವಾಗಿ ನಿಷೇಧಿಸಲಿಕ್ಕೆ ಹೊರಟವರು, ಮಸೀದಿಯನ್ನು ಚರ್ಚ್ ಕಟ್ಟಲಿಕ್ಕೆ ನಮ್ಮ ಹುಂಡಿ ಹಣವನ್ನು ಕೊಡುವವರು, ಆದರೆ ಅದೇ ದೇವಸ್ಥಾನವನ್ನು ಅದರದ ಅಭಿವೃದ್ಧಿಗೆ ಅವರು ಕವಡೆ ಕಾಸನ್ನು ಕೊಡಲಿಕ್ಕೆ ಮುಂದಾಗದೇ ಇದ್ದಂಥವರು. ನೂರ ಹತ್ತು ಕೋಟಿ ಹಿಂದೂಗಳನ್ನು, ಅವರ ಧರ್ಮವನ್ನು, ಅವರ ನಂಬಿಕೆಯನ್ನು, ಅವರ ಧಾರ್ಮಿಕ ಹಕ್ಕನ್ನು ಸಂಪೂರ್ಣವಾಗಿ ಹಾಗಾದರೆ ಇವರು ಆಡಳಿತಕ್ಕೆ ಬಂದರೆ ನಿರ್ನಾಮ ಮಾಡ್ತಾರಾ? ಈ ಪ್ರಶ್ನೆ ಈಗ ನಮ್ಮನ್ನು ಕಾಡ್ತಾ ಇದೆ. ಶಕ್ತಿ ವಿರುದ್ಧ ಅಂದರೆ ಏನು? ಪಂಚರಾಜ್ಯ ಚುನಾವಣೆಯಲ್ಲಿ ಮೋದಿಯವರ ಮತ್ತು ಬಿ ಜೆ ಪಿಯವರ ಆ ಅನಿರೀಕ್ಷಿತವಾದಂಥ ಗೆಲುವಿಗೆ ಈ ದೇಶದಲ್ಲಿ ಮಹಿಳೆಯರ ಧ್ರುವೀಕರಣ ಆದದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು.
ನಾವು ಅಧಿಕಾರಕ್ಕೆ ಬಂದರೆ ತ್ರೀ ಸೆವೆಂಟಿಯನ್ನು ವಾಪಸ್ ತರ್ತೇವೆ, ರಾಮ ಮಂದಿರವನ್ನು ಕೆಡವುತ್ತೇವೆ ಅಂತ ಹೇಳಿದ ದುಷ್ಟ ನನ್ನ ಮಕ್ಕಳು ಇದೇ ಇಂಡಿ ಕೂಟದಲ್ಲಿರುವುದು. ಇವರ ಅಜೆಂಡಾ ಏನು ಅಂದರೆ, ಮೋದಿಯವರಿಗೆ ಇವತ್ತು ಮುಸ್ಲಿಂ ಸಮುದಾಯವನ್ನು ಹಿಡಿದು ಪ್ರತಿಯೊಂದು ಸಮುದಾಯದ ಒಳಗಡೆ ಇದ್ದಂಥ ಮಹಿಳೆಯರು ಅವರನ್ನು ಸಹೋದರ ಅಂತ ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ. ಆ ಒಪ್ಪಿಕೊಳ್ಳುವಿಕೆಯ ಇಡೀಯದಾದಂಥ ಒಂದು ಉಜ್ವಲವಾದಂಥ ಉದಾಹರಣೆಗಳು ಕಾಶ್ಮೀರದಿಂದ ಕಾಣಿಸ್ತಾ ಇದೆ, ಮುಂಬೈಯಲ್ಲಿ ಕಾಣಿಸ್ತಾ ಇದೆ. ಮುಂಬೈಯಲ್ಲಿ ಮೊನ್ನೆ ಮೊನ್ನೆ ನಡೆದ ಘಟನೆ, ನಾವು ಮೋದಿಯವರನ್ನು ನೇರವಾಗಿ ಬೇ ಭೇಟಿ ಮಾಡಲಿಕ್ಕಾಗುವುದಿಲ್ಲ, ಆದರೆ ನಮ್ಮನ್ನು ತ್ರಿಬಲ್ ತಲಾಕು ಇತ್ಯಾದಿಯಿಂದ ಸಂಪೂರ್ಣವಾಗಿ ನಮಗೆ ಮರುಹುಟ್ಟನ್ನು ಕೊಟ್ಟಂಥ ಒಬ್ಬ ಸಹೋದರನಿಗೆ ನಮ್ಮ ಪ್ರೀತಿಯನ್ನು ಮುಟ್ಟಿಸಿ ಅಂತ ಪ್ಲೇ ಕಾರ್ಡನ್ನು ಹಿಡಿದು ಡಿ ಸಿ ಆಫೀಸಿನ ಡಿ ಸಿಯ ಮೂಲಕ ಮುಟ್ಟಿಸಿದ್ದನ್ನು ನೀವು ಕಂಡಿದ್ದೀರಿ. ಅಂದರೆ ಮಹಿಳೆಯರು ಈ ಒಟ್ಟಾಗಿ ಮೋದಿಯವರ ಬೆನ್ನಿಗೆ ನಿಂತದ್ದನ್ನು ಹೊಡೆಯುವ ಮತ್ತು ಪರ್ಯಾಯವಾಗಿ ಈ ಸ್ತ್ರೀ ಶಕ್ತಿ ಅಥವಾ ಶಕ್ತಿ ಸ್ವರೂಪಿಣಿ, ಶಕ್ತಿ ಸ್ವರೂಪ ಅನ್ನುವಂಥ ವಾಕ್ಯವನ್ನು ಬಳಸಿ ಸಾಂಕೇತಿಕವಾಗಿ ಇವರು ಏನು ಹೇಳಿ ಹೇಳಿಕೊಟ್ಟಿದ್ದಾರೆ ಅಂದರೆ, ನಾವು ಇಂಡಿಯಾವನ್ನು ಒಪ್ಪುತ್ತೇವೆ, ಭಾರತವನ್ನು ಒಪ್ಪುವುದಿಲ್ಲ, ಭಾರತ ಮಾತೆಯನ್ನು ಒಪ್ಪುವುದಿಲ್ಲ, ಭಾರತ ಮಾತೆ ಅಂತ ನಾವು ಕರೆಯುವುದಿಲ್ಲ. ಯಾಕೆಂತಂದರೆ ಅಲ್ಪಸಂಖ್ಯಾತರು ಇದೇ ಅಜೆಂಡಾ ಇಟ್ಕೊಂಡಿದ್ದಾರೆ. ಅವರ ಪೋಷಣೆ ಮಾಡಲಿಕ್ಕೆ, ಅವರನ್ನು ಮೆಸ್ಮರೈಸ್ ಮಾಡಲಿಕ್ಕೆ, ಅವರನ್ನು ಅವರ ಅಪೀಸ್ಮೆಂಟ್ ಮಾಡಲಿಕ್ಕೆ ಈ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ನಮ್ಮ ಪ್ರಾಧಾನ್ಯ. ಯಾಕೆಂದರೆ ಇಲ್ಲಿ ಮು ಕ ಲೋಕಲ್ ಈಗ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಓಪನ್ ಆಗಿ ಯಾವುದೇ ಮುಜುಗರ ಇಲ್ಲದೇನೆ ನಾವು ಅವರಿಂದಲೇ ಆರಿಸಿ ಬಂದಿದ್ದೇವೆ, ಅವರಿಗಾಗಿ ಬದುಕ್ತೇವೆ, ಅವರಿಗಾಗಿ ಖಜಾನೆಯ ಮುಕ್ಕಾಲು ಭಾಗವನ್ನು ಮೀಸಲಿಡ್ತೇವೆ, ಇದು ಘೋಷಣೆ. ಹಾಗಾಗಿ ಈ ಸೂಕ್ಷ್ಮವನ್ನು ಅರ್ಥ ಮಾಡಿಕೊಂಡಂಥ ಪ್ರಧಾನಿ ಮೋದಿಯವರು ಮತ್ತು ಈ ದೇಶವಾಸಿಗಳು, ಮಹಿಳೆಯರು ಈ ದೇಶವನ್ನು ಭಯ ಭಕ್ತಿ ಮತ್ತು ಆರಾಧ್ಯ ಭಾವದಿಂದ ನೋಡುವಂಥ ಯುವ ಸಮುದಾಯ ರಾಹುಲ್ ಗಾಂಧಿಯ ಈ ಶಕ್ತಿ ಅನ್ನುವ ನೆಲೆ, ಶಕ್ತಿ ಅನ್ನುವ ಸ್ವರೂಪ, ಶಕ್ತಿ ಅನ್ನುವ ಶಬ್ದ, ಶಕ್ತಿ ಅನ್ನುವಂಥ ಇಡೀಯದಾದಂಥ ಪರಿಕಲ್ಪನೆ ಮತ್ತು ಈ ದೇಶದ ಶಕ್ತಿ ಸ್ವರೂಪಿಯ ವಿರುದ್ಧವಾಗಿ ನಾವು ಚಳುವಳವನ್ನು ಮಾಡ್ತಾ ಇದ್ದೇವೆ. ಅದನ್ನು ಸಂಪೂರ್ಣವಾಗಿ ವಾಶೌಟ್ ಮಾಡೋದು ನಮ್ಮ ಕೆಲಸ.
ಅಂದರೆ ಇದು ಕೂಡ ಸಂವಿಧಾನ ವಿರೋಧಿ ಹೇಳಿಕೆಯೇ ಆಗತ್ತೆ. ಯಾಕೆಂದರೆ ಇದು ಧಾರ್ಮಿಕ ಹಕ್ಕಿನ ಅಡಿಯಲ್ಲಿ ಬರುತ್ತೆ. ಸಂವಿಧಾನ ಸಂವಿಧಾನ ಅಂತ ಹೇಳ್ಕೊಂಡು ಈ ದೇಶಕ್ಕೆ ಮೂಲಭೂತವಾದಂಥ ಒಂದು ಧಾರ್ಮಿಕ ಸಂವಿಧಾನ ಅಂತಿದೆಯಲ್ಲ, ನಂಬಿಕೆಯ ಸಂವಿಧಾನ ಅಂತಿದೆಯಲ್ಲ, ಆಚರಣೆಯ ಸಂಸ್ಕೃತಿಯ ಸಂವಿಧಾನ ಅಂತಿದೆಯಲ್ಲ, ಸನಾತನ ಸಂಸ್ಕೃತಿಯ ಒಂದು ಸಂವಿಧಾನ ಅಂತಿದೆಯಲ್ಲ, ಅದು ಈ ನೆಲದ ಕಾಯಕ ಭೂಮಿಯ ಅತ್ಯಂತ ಪುರಾತನವಾದಂಥ ಪ್ರಾಚೀನವಾದಂಥ ಒಂದು ಸಂಸ್ಕೃತಿ ಸಂವಿಧಾನ. ಅದನ್ನು ಸಂಪೂರ್ಣವಾಗಿ ಇವರು ವಾಶ್ ಔಟ್ ಮಾಡಲಿಕ್ಕೆ ಹೊರಟಿದ್ದಾರೆ. ಬಿ ಕೇರ್ಫುಲ್. ಇದನ್ನು ಮೋದಿಯವರಿಗೆ ಹೇಳ್ತಾ ಇರೋದು. ಜನಸಾಮಾನ್ಯರು ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋದರೆ ಇವರು ಇಂಡಿ ಕೂಟ ದೇಶದ ಮೂಲ ಸಂಸ್ಕೃತಿಯ, ನಾದ ಸಂಸ್ಕೃತಿಯ, ಆರಾಧನಾ ಸಂಸ್ಕೃತಿಯ, ನಮ್ಮ ನಂಬಿಕೆಯ ಸಂಸ್ಕೃತಿಯ, ಒಟ್ಟು ಸನಾತನ ಸಂಸ್ಕೃತಿಯ ಪರಮ ವಿರೋಧಿಗಳು. ಮತ್ತೆ ಅವರು ಅದನ್ನು ಆಚರಣೆಗೆ ತರಲಿಕ್ಕೆ ಹೊರಟಿದ್ದಾರೆ. ಸಂಪೂರ್ಣವಾಗಿ ಈ ಸರಿ ಅವರು ನಿರ್ಧರಿಸಿಯೇ ಹೊರಟಿದ್ದಾರೆ. ಅದರಲ್ಲೂ ರಾಮ ಮಂದಿರ ಕಟ್ಟಲ್ಪಟ್ಟ ನಂತರ ಮುಸ್ಲಿಂ ರಾಷ್ಟ್ರಗಳೇ ಮೋದಿಯವರನ್ನು ಅಪ್ಪಿ ಅತ್ಯಂತ ಹೃದಯವಂತಿಕೆಯಿಂದ ಸ್ವಾಗತಿಸಿದಂಥ ಸಂದರ್ಭದಲ್ಲೂ ಕೂಡ ನಮಗೆ ಮಗ್ಗುಲು ಮುಳ್ಳಾದವರು ಈ ಇಂಡಿ ಕೂಟದ ಧರ್ಮವನ್ನು, ಅದು ಒಂದು ವರ್ಗದ ಧರ್ಮವನ್ನು ಎತ್ತಿ ಹಿಡಿತ ಈ ನೆಲದ ಸಂಸ್ಕೃತಿ ಧರ್ಮವನ್ನು, ಬಹುಸಂಖ್ಯಾತರ ಧರ್ಮವನ್ನು ಸಂಪೂರ್ಣವಾಗಿ ಮೆಟ್ಟಿ ತುಳಿದು ಅದರ ವಿನಾಶ ಮಾಡಲಿಕ್ಕೆ ಹೊರಟಂಥದ್ದು ನಮ್ಮದೇ ದೇಶದ, ನಮ್ಮದೇ ನೆಲದ, ನಮ್ಮದೇ ಸಂಸ್ಕೃತಿಯ ಈ ನೆಲದಲ್ಲಿ ಹುಟ್ಟದಂಥ ಈ ದೇಶದ್ರೋಹಿಗಳು. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ರಾಹುಲ್ ಗಾಂಧಿ ಮೊನ್ನೆ ಮುಂಬೈಯಲ್ಲಿ ಆಡಿದಂಥ ಮಾತು ಈ ದೇಶಕ್ಕೆ ಬಹುದೊಡ್ಡ ಸವಾಲು, ಬಹುದೊಡ್ಡ ಸಂಕಟ. ಮುಂದೆ ಅವರೇನಾದರೂ ಅಧಿಕಾರಕ್ಕೆ ಬಂದರೆ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಹೇಗೆ ನಿರಂತರವಾಗಿ ಅತ್ಯಾಚಾರ, ಅನಾಚಾರ, ಮಾರಣಹೋಮ ಏನು ನಡೆತು, ಬಾಂಗ್ಲಾದಲ್ಲಿ ಏನು ನಡೆತು, ಅದರ ನೂರು ಪಟ್ಟು ಇಲ್ಲಿ ನಡಲಿಕ್ಕಿದೆಯೇನೋ ಅನ್ನುವಂಥ ಒಂದು ಸೂಚನೆ ಈಗ ಕಾಣ್ತಾ ಇದೆ. ಇದು ಮೋದಿಯವರ ಮಾತಿನ ಗೂಢಾರ್ಥ, ಸೂಕ್ಷ್ಮಾರ್ಥ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಅನ್ನೋದು ನನಗೆ ಅನಿಸಿದ್ದು. ನಮಸ್ತೆ.